ಸರ್, ಬೆಂಗಳೂರೆಲ್ಲ ಸುಮಾರು ನಮ್ಮ ಕರ್ನಾಟಕದಲ್ಲಿ ಸುಮಾರು ಮೆಸೇಜ್ಗಳು ಮಾಡಿದ್ದಾರೆ. ಆಮೇಲೆ ಎಲ್ಲ ಸ್ನೇಹಿತರು, ನಾನು ಇಡೀ ಕರ್ನಾಟಕ ನನ್ನ ಸ್ನೇಹಿತರಿದ್ದಾರೆ, ಅವರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇವಾಗ ಬೆಳಗಾಂ ಅವ್ರು ಬಂದಿದ್ದರು ಇವತ್ತು, ಆಮೇಲೆ ನಮ್ಮ ಆಂಧ್ರದವ್ರು ಬಂದಿದ್ದಾರೆ, ಸುಮಾರು ಜನ ಬಂದು ಎಲ್ಲ ಕಡೆಯೂ ಬಂದಿದ್ದಾರೆ. ನಂಗೆ ಶುಭ ಕೊಟ್ಟು ನಂಗೆ ಖುಷಿ ಆಗ್ತದೆ. ಒಳ್ಳೆ ಸ್ನೇಹಿತರು ಇಟ್ಕೊಂಡಿದ್ದೀನಿ, ಒಳ್ಳೆ ಅಣ್ಣ ತಮ್ಮಂದು ಅಕ್ಕ ತಂಗಿ ನನ್ನ ಜೊತೇಲಿದ್ದಾರೆ. ನನ್ನ ಊರು ಗ್ರಾಮಸ್ಥರು ಸಪೋರ್ಟ್ ಆಗಿದ್ದಾರೆ 100%. ನಮ್ಮ ಅಣ್ಣವ್ರು ಹೇಳ್ದಂಗೆ, ನಮ್ಮ ಗಂಗಣ್ಣವ್ರು ಹೇಳ್ದಂಗೆ ಮಕ್ಕಳಿಗೆಲ್ಲ ಡೆಸ್ಕು, ಸ್ಟಡಿ ಟೇಬಲ್ಲು, ಆಮೇಲೆ ಕಂಬಳಿಗಳು ಕೊಡ್ತಾಯಿದ್ದೀನಿ, ಜಾಮಿಟ್ರಿ ಬಾಕ್ಸ್ ಅವೆಲ್ಲ ಕೊಡ್ತಾಯಿದ್ದೀನಿ. ಇದು ನಮ್ಮ ತಂದೆ ನಮ್ಮ ಸ್ಟಾರ್ಟ್ ಮಾಡೋಣ. ಆದರೆ ಹೇಳ್ಬೇಕಂದ್ರೆ ನಮ್ಮ ಅಜ್ಜಿ ತಾತ ನಮ್ಮ ಆಶೀರ್ವಾದ ಅವರು, ಅವರಿಂದ ನಾವು ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀರಿ. ಅವರ ಆಶೀರ್ವಾದನ ಇವತ್ತು ನಾವೆಲ್ಲ ಉಳಿಸ್ಕೊಂಡಿದ್ದು. ನಮ್ಮ ತಂದೆ ತಾಯಿನೂ ಅಷ್ಟೇ. ಅದನ್ನು ವರ್ಷ ವರ್ಷನೂ ಮಾಡ್ತಾರೆ. ಯಾವಾಗ ಯಾವಾಗ ಏನೋ ಮಾಡ್ತೀರಿ, ಇಂಥ ನಾವೆಲ್ಲ ಎಷ್ಟೋ ಖರ್ಚು ಮಾಡಿಬಿಡ್ತೀರಿ, ಎಷ್ಟೋ ಕೋಟಿಗಳು ಗಾಡಿಗಳು ಅವು ಇವು ತಗೊಂಡ್ರೆ ಇಂಥ ಮಕ್ಳಿಗೊಂದು ಡೆಸ್ಕ್ ಅವೆಲ್ಲ ಮಾಡೋದು ತುಂಬ ಪುಣ್ಯ ಸರ್. ಸರ್, ಜನಸೇವೆ ನಾನು ಹಂಗೆ ಬಿಸ್ನೆಸ್ ಮ್ಯಾನ್ ಆಗಿ ಹಂಗೆ ಜನಸೇವೆ ಮಾಡ್ತೀನಿ. ನಂಗೆ ರಾಜಕೀಯ ಇಷ್ಟ ಇಲ್ಲ, ನಾನು ಬಿಸ್ನೆಸ್ ಮ್ಯಾನ್ ಆಗಿರ್ತೀನಿ. ರಾಜಕೀಯ ಮಾಡೋ ನನ್ನ ಜೊತೇಲಿರ್ತಾರೆ, ಅವರೆಲ್ಲ ಮಾಡಲಿ, ಅವ್ರಿಗೆಲ್ಲ ಸಪೋರ್ಟ್ ಆಗಿರ್ತೀನಿ. ನನಗೆ ನನ್ನ ಫಸ್ಟ್ ಬಿಸ್ನೆಸ್ ಅಷ್ಟೇ. ನನ್ನ ಸುತ್ತಮುತ್ತ ಇರೋರು ನಾನು ಚೆನ್ನಾಗಿರಬೇಕು ಅಷ್ಟೇ ನನಗೆ ಬೇಕಾಗಿರೋದು, ನಂಗೆ ಇನ್ನೇನು ಬೇಕಾಗಿಲ್ಲ. ತುಂಬ thanks ಅಂತ ಹೇಳ್ತೀನಿ. Thanks ಅನ್ನೋದು ಪದನೇ ಇಲ್ಲ. ನನ್ನ ಅಣ್ಣ ತಮ್ಮಂದ್ರ ಜಾಗದಲ್ಲಿ ನಿಂತ್ಕೊಂಡು ಅವರು ನನಗೆ ಸಪೋರ್ಟ್ ಮಾಡಿ ಎಲ್ಲರನ್ನೂ ಈ ಥರ ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ತುಂಬ thanks. ಇಲ್ಲಿ ಹೇಳ್ತೀನಿ, ಏನಿಲ್ಲ, ಹೊಸ ಫಿಲಮ್ ಅಂದ್ರೆ ಹೊಸ ಫಿಲಮ್ ಎಲ್ಲ ಹೊಸಬರು ಕಾದಲನ್ ಫಿಲಮ್ ಒಂದು ಮಾಡ್ತಾಯಿದ್ದೀರಿ. ಇವತ್ತು ಪೂಜೆ ಇರಬೇಕಾಗಿತ್ತು, ಇವತ್ತು ಸ್ವಲ್ಪ ಹೀರೋ ಫೈನಲ್ ಆಗದಿದ್ದು ಸ್ಟಾಪ್ ಮಾಡಿದರೆ ಇನ್ನೊಂದು ತಿಂಗಳೊಳಗೆ 2 ತಿಂಗಳೊಳಗೆ ಪ್ರೆಸ್ ಮೀಟ್ ಕರೀತೀರಿ, ಅವಾಗೆಲ್ಲ ಹೇಳ್ತೀರಿ. ಎಲ್ಲ ಮಾಮೂಲಿ ಒಂದು ಫಿಲಮ್ ಒಂದು ಹೆಂಗೆ ಒಂದು ಫಿಲಮ್ ರೆಡಿ ಮಾಡ್ತೀರ ಅದ್ರ ಮೇಲೆ ನಮ್ಗೆ ಇದಾಗ್ತದೆ. ಜಲ್ದಿ ಮುಗಿಸ್ತೀನಿ, ಒಂದು ಶೆಡ್ಯೂಲೇ ಎತ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲ, ಲವ್ ಸ್ಟೋರಿ.
ಇದು ಮೊದಲನೇ ಸಿನಿಮಾ ಸುರೇಶ್ ಸರ್ ಬ್ಯಾನರಲ್ಲಿ, ಅವ್ರಿಗೂ ಇದು ಮೊದಲನೇ ಪ್ರೊಡಕ್ಷನ್ಸು. ಅವರಲ್ಲಿ ನಂದು ಡೆಬ್ಯೂ ಡೈರೆಕ್ಟಾಗಿ ಇದು ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಪೆಂಟಾಗನ್ ಸಿನಿಮಾಗೂ ಕೂಡ ಕತೆ ರೈಟರ್ ಆಗಿ ವರ್ಕ್ ಮಾಡಿದ್ದೆ, ಅದು ಮಾಡಿದ್ದೀನಿ. ಈಗ ಫಸ್ಟ್ ಡೆಬ್ಯೂ ಆಗಿ ನಾನು ಕಾದಲ್ನ ತೊಗೊಂಡಿದ್ದೆ. ಇದು 50 to 60 ಡೇಸಲ್ಲಿ ಶೆಡ್ಯೂಲಲ್ಲಿ, ಎರಡು ಶೆಡ್ಯೂಲಲ್ಲಿ ಮುಗಿಯುತ್ತೆ. ಪ್ಯೂರ್ ಲವ್ ಸಬ್ಜೆಕ್ಟೆ. ಅದರ ನಾನು ನೆಕ್ಸ್ಟ್ ಹೀರೋಯಿನ್ ಎಲ್ಲ ಆಗಿದ್ದಾರೆ. ನೆಕ್ಸ್ಟ್ ಫಸ್ಟ್ ಮೀಟಲ್ಲೆಲ್ಲ ಅದು ಪ್ಲಾನಿಂಗ್ ಎಲ್ಲ ಅನೌನ್ಸ್ ಆಗುತ್ತೆ, ಹೀರೋದು ಎಲ್ಲ ಒಂದು ಅನೌನ್ಸ್ ಆಗುತ್ತೆ. ಈಗ ಆಲ್ರೆಡಿ ನೀವು ಕೇಳೋ ಥರ ಈಗ ಅಭಿಜಿತ್ ಸರ್ ಎಲ್ಲ ಅವರು ಕೂಡ ಸಾಂಗ್ಸ್ ಎಲ್ಲ ಕೇಳಿ ತುಂಬ ಅಪ್ಸೆಟ್ ಪಟ್ಟಿದ್ದಾರೆ. ತುಂಬ ಎಕ್ಸೈಟೆಡ್ ನಾನು ಇದ್ದೀನಿ.
ಸಾಂಗ್ ಒಂದು ಬೇಕಂದರೆ ಕೊಡ್ತಾರೆ, ಚೆನ್ನಾಗಿದೆ ಸಾಂಗು, ತುಂಬ ಚೆನ್ನಾಗಿದೆ.
ಸಾಂಗ್ ಅಷ್ಟೆಲ್ಲ ಇದೆ. ನೆಕ್ಸ್ಟ್ ಏನಿದೆ ಇನ್ನೊಂದು ತಿಂಗಳ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲ ಥರದಲ್ಲಿ ಅನೌನ್ಸ್ ಆಗುತ್ತೆ.
ನಮ್ಮ ಎಣ್ಣೂರಲ್ಲಿ ನಮ್ಮ ಪೊಲೀಸ್ ರಾಮಂಜನವ್ರ ಕುಟುಂಬ ಅಂದ್ರೇ ಒಂಥರ ಮಾತರ. ಇವರು ಅವ್ರ ತಾತ ಅಜ್ಜಿ ಕಾಲದಿಂದನೂ ಸಮಾಜಮುಖಿ ಕೆಲಸಗಳು ಮಾಡಿಕೊಂಡು ದಾನ ಧರ್ಮ ಮಾಡಿಕೊಂಡು, ಮತ್ತು ಇವರು ಸುರೇಶ್ ಗೌಡರು ಮುನ್ನೆಲೆಗೆ ಬಂದಮೇಲೆ ಇವರು ನಿರಂತರವಾಗಿ ಪ್ರತಿ ಹಬ್ಬಕ್ಕಾಗಲಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ನೋಡ್ರಿ 400 ಜನ ಮೇಲೆ ಇದ್ದರು ನಮ್ಮ ಹೆಣ್ಣೂರು ಸರ್ಕಾರಿ ಶಾಲಾ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಸ್ಟಡಿ ಟೇಬಲ್ಸ್ ಕೊಟ್ಟಿದ್ದಾರೆ, ಪುಸ್ತಕ ಪರಿಕರಗಳು ಪ್ರತಿಯೊಂದ್ರೂ ಬಡ ಮಕ್ಕಳಿಗೆ ಗುರುತಿಸಿ ಯಾರು ಚೆನ್ನಾಗಿ ಓದ್ತಾರೆ ಅಂಥವ್ರಿಗೆ ಬಹುಮಾನ ವಿತರಣೆ ಮಾಡೋಂಥ ಕೆಲಸನೂ ಮಾಡಿದ್ದಾರೆ. ಅವರು ಇದೇ ರೀತಿ ನಿರಂತರವಾಗಿ ನಮ್ಮ ನಾಡಿನಲ್ಲಿ ಹೆಚ್ಚು ಖ್ಯಾತಿಯಾಗಿ ಮತ್ತು ವಿಶೇಷವಾಗಿ ಅವರು ನಿರ್ಮಾಪಕರು ಎಲ್ಲ ದಾಟಿನಲ್ಲೂ ಅವರು ಯಶಸ್ವಿಯಾಗಿ ಮುನ್ನೆಲೆಗೆ ಬರಲಿ, ಅವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಸದಾ ಕಾಪಾಡಲಿ, ಇದೇ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳು ಮುಂದುವರಿಸಲಿ ಅಂತ ನಾನು ನಮ್ಮ ಎಣ್ಣೂರು ಗ್ರಾಮಸ್ಥರ ಪರವಾಗಿ ನಾನು ಆರೈಕೆ ಮಾಡ್ತೀನಿ.
ಏನು ಹೇಳೋದು, ನೋಡಿದಿಲ್ಲ ಜನಸಾಗರ ಅವ್ರಿಗೆ, ಅದೇ ಅವರ ಜನಸಾಗರ ಆಶೀರ್ವಾದನೇ ಸಾಕು. ನಮ್ಮಂಥವ್ರು ವಿಶೇಷ ಏನು ದೊಡ್ಡ ವಿಷಯ ಇಲ್ಲ. ನಮ್ಮ ಫಸ್ಟ್ದಾಗಿ ನಮ್ಮ ಸುರೇಶ್ ಗೌಡರು ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ವರ್ಷ ಥರ ಇನ್ನೂ ಬರೋ ವರ್ಷ ಕೂಡ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂತ ನನ್ನ ಹೃದಯಪೂರ್ವವಾಗಿ ಹಾರೈಸ್ತೀನಿ. ಆಮೇಲೆ ಏನಂದರೆ ಇದೆಲ್ಲ ಪಡ್ಕೊಂಡು ಬರಬೇಕು ಈ ಥರ ವಿಷಯಗಳೆಲ್ಲ. ಅವ್ರಿಗೆ ಅವ್ರಿಗೆ ಋಣ ಇದೆ.
ನೀವು ನಮ್ಮ ಜೊತೆ ಬಂದಿರಲ್ಲ sir.
ಆ ಥರ ಜನ ಬಂದು ನಿಂತು ಮಾಡ್ತಾರೆ ನೋಡಿ. ಅವರು ಜೊತೆಲಿರೋ ಸಪೋರ್ಟ್, ಹುಡುಗರು ಸಪೋರ್ಟು ಎಲ್ಲ ಈ ಥರ ಎಲ್ಲ ಮಾಡಬೇಕಾದ್ರೆ ಕಡಿಮೆ ಇಲ್ಲ. ನಾನು ಏನು ಹೇಳೋದು, ತುಂಬ ಖುಷಿ ಆಯಿತು ನೋಡಿ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ಕೊಂತೀನಿ. ನಾನು ಇಲ್ಲಿ ಬಂದಿದ್ದು ಕೂಡ ನನಗೆ ಬಂದಿದ್ದಕ್ಕೆ ಒಂದು ಸಾರ್ಥಕ ಆಯಿತು. ಇವ್ರ ಹುಟ್ಟಿದ ಹಬ್ಬದ ನೋಡಿ ಖುಷಿ ಆಯಿತು.
Thank you sir, thank you sir.
Thank you. ಹುಟ್ಟುಹಬ್ಬದ ತಿರ್ಗಾ ಸರ್ ಹುಟ್ಟುಹಬ್ಬದ ಶುಭಾಶಯಗಳು.
ಪೂಜೆ ಮತ್ತು ಸಮಾರಂಭದಲ್ಲಿ ಭಾಗಿಯಾಗಿ ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಸುರೇಶ್ ಗೌಡರ ಎಲ್ಲ ಅಭಿಮಾನಿ ಬಳಗವೇ, ಈ ಒಂದು ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಾಗ ನಾನು ಯಾವ ರೀತಿ ಅಂತ ಕೇಳಿದೆ, ಸರ್ ಬಂದು ನೋಡಿ ಗೊತ್ತಾಗ್ತದೆ, ಸ್ವಲ್ಪ ಡಿಫರೆಂಟ್ ಆಗಿದೆ ಅಂತ. ಸಾಮಾನ್ಯವಾಗಿ ಈ ಲೀಡರ್ಗಳವರ ಬರ್ತಡೇ ಅದರ ಒಂದು ಧೂಮ್ಧಾಮ್ ರೀತಿ ಬೇರೆ ಬೇರೆ ಆಗಿರ್ತದೆ. ಆದರೆ ಇಲ್ಲಿ ಬಹಳ ಒಂದು ಹೃದಯ ಸ್ಪರ್ಶಿಯಾಗಿ ಕಂಡುಕೊಂಡಿದ್ರೆ ಅವರ ಒಂದು ದೈವಾಭಿಮಾನ ಪೂಜೆ ಎಲ್ಲ ಮಾಡಿಕೊಂಡು ಆಮೇಲೆ ಇಲ್ಲಿ ಒಂದು ಸಾಮಾಜಿಕ ಕಾರ್ಯಕ್ರಮದ ಭಾಗವಾಗಿ ತಮ್ಮ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇರೋದು. ಯಾಕೆಂದ್ರೆ ನಾವು ವೈಯಕ್ತಿಕವಾಗಿ ನಾವೇನು ಸಾಧಿಸ್ತೇವೆ, ಏನು ಗಳಿಸ್ತೇವೆ ಅನ್ನೋದ್ರ ಜೊತೆಗೆ ಸಮಾಜಕ್ಕೆ ನಾವು ಏನನ್ನ ಕೊಡ್ತೇವೆ, ಸಮಾಜಕ್ಕೆ ಯಾವ ರೀತಿ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಎಲ್ರಿಗೂ ಸೇವೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಧಿಕಾರ ದೃಷ್ಟಿಯಿಂದ ಆಗ್ಬೋದು, ಹಣಕಾಸಿನ ದೃಷ್ಟಿಯಿಂದ ಆಗ್ಬೋದು, ಅಥವಾ ಸವಲತ್ತಿನ ದೃಷ್ಟಿಯಿಂದ ಆಗ್ಬೋದು. ಈ ಮನುಷ್ಯನಿಗೆ ಅಂಥವು ಬಂದಾಗ ನನ್ನ ಜೊತೆಗೆ ಇರುವಂಥವರು ಕೂಡ ಅದೇ ರೀತಿಯ ಸುಧಾರಿತವಾದ ಉತ್ತಮವಾದ ಜೀವನ ಮಟ್ಟವನ್ನು ಹೊಂದಬೇಕೆನ್ನುವಂಥ ಅಪೇಕ್ಷೆ ನಾನು ನೋಡಿದಾಗೆ ಬಹಳ ಬಹಳ ವಿರಳವಾಗಿ ಕಂಡುಬರ್ತದೆ. ಅಂತ ವಿರಳ ವ್ಯಕ್ತಿಯಲ್ಲಿ ಈ ಗೌಡ್ರೊಬ್ರು. ಸೊ ಈ ಸಂದರ್ಭದಲ್ಲಿ ಆ ಗೌಡ್ರಿಗೆ ನಾನು ನನ್ನ ವತಿಯಿಂದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ.